Praise the Lord. Good News ಶುಭ ವಾರ್ತೆಗೆ ನಿಮ್ಮೆಲ್ಲರನ್ನು ಕೂಡ ಈ ಮುಂಜಾನೆ ಸಮಯದಲ್ಲಿ ಸ್ವಾಗತಿಸುವವನಾಗಿದ್ದೇನೆ. ಈ ದಿನದ ವಾಕ್ಯ ಭಾಗಕ್ಕಾಗಿ ಧರ್ಮೋಪದೇಶ ಕಾಂಡ 30ನೇ ಅಧ್ಯಾಯ 2 ಮತ್ತೆ 3ನೇ ವಚನವನ್ನ ತೆಗೆದುಕೊಂಡಿದ್ದೇವೆ. ಈಗ ನಿಮಗೆ ಬೋಧಿಸುವ ಆತನ ಮಾತುಗಳನ್ನ ಸಂಪೂರ್ಣವಾದ ಹೃದಯದಿಂದಲೂ ಮನಸ್ಸಿನಿಂದಲೂ ವಿಧೇಯರಾದರೆ ನಿಮ್ಮ ದೇವರಾದ ಯೆಹೋವನು ದುರಾವಸ್ಥೆಯಿಂದ ನಿಮ್ಮನ್ನು ತಪ್ಪಿಸಿ ನಿಮ್ಮನ್ನು ಕನಿಕರಿಸಿ ತಾನು ನಿಮ್ಮನ್ನು ಚದರಿಸಿದ ಎಲ್ಲಾ ದೇಶಗಳಿಂದ ತಿರುಗಿ ಕೂಡಿಸುವನು ಎಂಬುದಾಗಿ. ಪ್ರಿಯರೇ, ಈ ವಾಕ್ಯದಲ್ಲಿ ದೇವರು ಮಾತನಾಡುವುದೇನೆಂದರೆ, ನೀವು ನನ್ನ ವಾಕ್ಯಗಳಿಗೆ ವಿಧೇಯರಾಗುವುದಾದರೆ, ಸಂಪೂರ್ಣವಾದ ಹೃದಯದಿಂದ ಮನಸ್ಸಿನಿಂದ ವಿಧೇಯರಾಗುವುದಾದರೆ, ದೇವರ ವಾಕ್ಯ ಹೇಳ್ತದೆ, ನಿಮ್ಮನ್ನ ದುರಾವಸ್ಥೆಯಿಂದ ತಪ್ಪಿಸ್ತೇನೆ, ನಿಮ್ಮನ್ನ ಕನಿಕರಿಸ್ತೇನೆ ಎಂಬುದಾಗಿ. ಹೌದು ಪ್ರಿಯರೇ, ತಂದೆ ತಾಯಿಗಳ ಮಾತನ್ನ ನಾವು ಕೇಳುವಾಗ ಹೇಗೆ ತಂದೆ ತಾಯಿಗಳು ನಮ್ಮ ಆಸೆಗಳನ್ನ, ನಮ್ಮ ಅಗತ್ಯತೆಗಳನ್ನ ಪೂರೈಸ್ತಾರೋ, ಹಾಗೆಯೇ ನಮ್ಮ ಸೃಷ್ಟಿಕರ್ತನಾದ ಯೇಸು ಕ್ರಿಸ್ತನು ದೇವರ ವಾಕ್ಯದಲ್ಲಿ ಹೇಳುವ ಹಾಗೆ ನಾವು ಆತನ ಆಜ್ಞೆಗಳಿಗೆ ವಿಧೇಯರಾಗುವುದಾದ್ರೆ, ಆತನ ಮಾತನ್ನ ಕೇಳುವುದಾದ್ರೆ, ನಮ್ಮ ದುರಾವಸ್ಥೆಯಿಂದ ತಪ್ಪಿಸಿ ನಮ್ಮ ಮೇಲೆ ಕನಿಕರ ಬಿಟ್ಟು ನಮ್ಮನ್ನ ನಡೆಸ್ತಾನೆ ಎಂಬುದಾಗಿ. ಈ ವಾಕ್ಯವನ್ನು ಕೇಳಿಸಿಕೊಳ್ತಿರ್ತಕ್ಕಂಥ ಪ್ರಿಯ ದೇವರ ಮಕ್ಕಳೇ, ದೇವರ ಮಾತನ್ನ ನಾವು ಕೇಳುವಾಗ ದೇವರು ನಮ್ಮ ಪರಿಸ್ಥಿತಿಗಳನ್ನ ಬದಲಾಯಿಸುವವನಾಗಿದ್ದಾನೆ. ದೇವರು ನಮ್ಮ ಮೇಲೆ ಕನಿಕರ ಬಿಟ್ಟು ನಮಗೆ ಬೇಕಾದದ್ದನ್ನ ಅನುಗ್ರಹಿಸುವವನಾಗಿದ್ದಾನೆ. ಈ ವಾಕ್ಯದ ಮೂಲಕವಾಗಿ ನಿಮ್ಮನ್ನು ಉತ್ತೇಜಿಸುವುದೇನೆಂದರೆ, ಈಗ ಅನೇಕ ಉದಾಹರಣೆಗಳನ್ನ ಸತ್ಯವೇದದಲ್ಲಿ ನಾವು ನೋಡ್ತೇವೆ ಪ್ರಿಯರೇ. ಯಾರ್ಯಾರು ದೇವರ ಮಾತನ್ನ ಕೇಳ್ತಾ ಇದ್ರು ಅವರಿಗೆ ದೇವರು ತೋರಿಸಿದ ಕನಿಕರವನ್ನ, ಅವರ ಕಷ್ಟಗಳನ್ನ, ದುರಾವಸ್ಥೆ ತಪ್ಪಿಸಿ ನೋಡ್ತೇವೆ. ಉದಾಹರಣೆಗೆ ಶದ್ರಕ್, ಮೇಷಕ್, ಅಬೇದ್ನೆಗೋ ನಾವು ನೋಡ್ಬೋದು, ದಾನಿಯೇಲನನ್ನು ನೋಡಬಹುದು. ಅವರು ಪ್ರಾರ್ಥನೆ ಮಾಡುವಾಗ ಅವರ ಪ್ರಾರ್ಥನೆಗೆ ಉತ್ತರ ಕೊಟ್ಟು ಅವರ ದುರಾವಸ್ಥೆಯಿಂದ ತಪ್ಪಿಸಿದನು ಎಂಬುದಾಗಿ ನಾವು ನೋಡ್ತೇವೆ. ಹಾಗೆಯೇ ನಾವು ಕೂಡ ದೇವರ ಮಾತನ್ನ ಕೇಳುವಾಗ ನಮ್ಮ ದುರಾವಸ್ಥೆಯಿಂದ ತಪ್ಪಿಸ್ತಾನೆ, ನಮ್ಮ ಮೇಲೆ ಕನಿಕರ ಬಿಟ್ಟು ನಮ್ಮನ್ನ ಕಾಪಾಡುವವನಾಗಿದ್ದಾನೆ. ಈ ಒಂದು ವಾಕ್ಯಗಳ ಮೂಲಕವಾಗಿ ದೇವರು ನಿಮ್ಮನ್ನ ಆಶೀರ್ವದಿಸಲಿ. ಪ್ರಾರ್ಥನೆ ಮಾಡಿಕೊಳ್ಳೋಣ. ತಂದೆಯಾದ ದೇವರೇ, ಈ ಮುಂಜಾನೆ ದೇವರ ವಾಕ್ಯವನ್ನ ಕೇಳಿಸಿಕೊಳ್ತಿರತಕ್ಕಂಥ ಎಲ್ಲ ನಿನ್ನ ಮಕ್ಕಳನ್ನ ಆಶೀರ್ವದಿಸು. ಪ್ರತಿಯೊಬ್ಬರು ನಿನ್ನ ಮಾತನ್ನ ಕೇಳಿ ನಿನಗೆ ವಿಧೇಯರಾಗುವ ಹಾಗೆ ಅವರನ್ನು ಎಚ್ಚರಿಸು ಸ್ವಾಮಿ. ಅದರ ಮೂಲಕ ಅವರ ದುರಾವಸ್ಥೆಗಳು ಬದಲಾವಣೆಯಾಗಲಿ, ಅವರ ಮೇಲೆ ನಿನ್ನ ಕನಿಕರ ಬಂದು ನೀನು ಅವರನ್ನ ಕಾಪಾಡು, ನಡೆಸು ಎಂಬುದಾಗಿ ನಾವು ಪ್ರಾರ್ಥಿಸ್ತೇವೆ. ಹಾಗೆ ನೀನು ಮಾಡುವುದಕ್ಕಾಗಿ ಸ್ತೋತ್ರ, ನಿನ್ನ ಮಹಿಮೆ ಹೊಂದಿಕೋ. ಯೇಸು ನಾಮದಲ್ಲಿ ಪ್ರಾರ್ಥಿಸ್ತೇವೆ ತಂದೆಯಾದ ದೇವರೇ, ಆಮೇನ್. ದೇವರು ನಿಮ್ಮನ್ನು ಆಶೀರ್ವದಿಸಲಿ. Praise the Lord.